Hello hi ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ ಹಾಗೂ welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಫೇಸ್ ಸ್ಕ್ರಬ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಫೇಸ್ ಸ್ಕ್ರಬ್ ಬಂದು ನಾನು ಹೋಮ್ ಮೇಡ್ ಫೇಸ್ ಸ್ಕ್ರಬ್ ತೋರಿಸ್ತಾ ಇಲ್ಲ. ಸೊ ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾವುದಪ್ಪ ಅದೊಂದು ಫೇಸ್ ಸ್ಕ್ರಬ್ ಅಂತ ಹೇಳೋದಾದರೆ Everyuth Naturals exfoliating walnut face scrub ಅಂತ ಹೇಳಿ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಈ ಒಂದು ಫೇಸ್ ಸ್ಕ್ರಬ್ ನಿಮಗೆ ಎಲ್ಲ ಸ್ಟೋರ್ಸಲ್ಲೂ ಅವೈಲೇಬಲ್ ಇರುತ್ತೆ. ಲೈಕ್ ಕಾಸ್ಮೆಟಿಕ್ ಸ್ಟೋರಲ್ಲಾಗಿರ್ಬೋದು, ಮೆಡಿಕಲ್ ಸ್ಟೋರಲ್ಲಾಗಿರ್ಬೋದು, ಇಲ್ಲ ಫ್ಯಾನ್ಸಿ ಸ್ಟೋರಲ್ಲಾಗಿರ್ಬೋದು. ಸೊ ಎಲ್ಲ ಕಡೆಯೂ ನಿಮಗೆ ಅವೈಲೇಬಲ್ ಇರುತ್ತೆ. ಮತ್ತು ನಿಮಗೆ ಎಲ್ಲ ಸೈಜಲ್ಲಿ ಕೂಡ ಸಿಗುತ್ತೆ. ಸೊ ನಾನು ತೊಗೊಂಡಿರೋವಂಥ ಟ್ಯೂಬ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ದಷ್ಟು. ಸೊ ಅಫೋರ್ಡಬಲ್ ಪ್ರೈಸ್ಗೆ ನನಗೆ ಸಿಕ್ಕಿದೆ. ಸೊ ಇದು ಬಂದು ಫಿಫ್ಟಿ ರುಪೀಸು. ನಿಮ್ಗೆ ಇನ್ನೂ ಚಿಕ್ಕದು ಬೇಕಂದರೆ ಅದು ಟ್ಯೂಬಲ್ಲಿ ಬರೋದಿಲ್ಲ, ನಿಮಗೆ ಪ್ಯಾಕೆಟಲ್ಲಿ ಸಿಗುತ್ತೆ. ಸೊ ಅದು ಬಂದು ಫಿಫ್ಟೀನ್ ಗ್ರಾಮ್ ಏನೋ ಇರುತ್ತೆ. So thirteen to fifteen rupees ಏನೋ ಪ್ರೈಸ್ ರೇಂಜಲ್ಲಿದೆ. ಸೊ ನೀವು ಬೇಕಾದರೆ ಅದನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು. ಸೊ ಯಾ ಯಾವ್ದು ಬೇಕಾ ಆನ್ಲೈನಲ್ಲಿ ಕೂಡ ನಿಮಗೆ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ಕಡೆ, ಪರ್ಪಲ್ ಡಾಟ್ ಕಾಮ್ ಎಲ್ಲ ಕಡೆಯೂ ನಿಮಗೆ ಸಿಗುತ್ತೆ. ಸೊ ನೀವು ಎಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಕೊಬೋದು. ಮತ್ತು ಇದು ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಇದು ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಲೈಕ್ ಆಯಿಲ್ ಸ್ಕಿನ್ ಆಗಿರ್ಬೋದು, dry skin ಆಗಿರ್ಬೋದು, ನಾರ್ಮಲ್ ಸ್ಕಿನ್ ಆಗಿರ್ಬೋದು, ಸೆನ್ಸಿಟಿವ್ ಸ್ಕಿನ್ ಆಗಿರ್ಬೋದು, ಇಲ್ಲ ಕಾಂಬಿನೇಷನ್ ಸ್ಕಿನ್ ಆಗಿರ್ಬೋದು. ಸೊ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಈ ಒಂದು ಸ್ಕ್ರಬ್ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಬ್ಯಾಕ್ಗ್ರೌಂಡ್ ಸೌಂಡ್ ನಾಯ್ಸಸ್ ಇದೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ನಮ್ಮ ರೋಡಲ್ಲಿ ಜಾಸ್ತಿ ಗಾಡಿಗಳು ಓಡಾಡ್ತಾ ಇದೆ ಈಗ. ಸೊ ಹಾಗಾಗಿ ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದನ್ನು ಯಾವಾಗ ಯೂಸ್ ಮಾಡಬೇಕಂತ ಹೇಳೋದಾದರೆ ವೀಕ್ಲಿ ಟ್ವೈಸ್ ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಸೊ ವಾರಕ್ಕೆ ಎರಡು ಬಾರಿ ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮಗೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಫೇಸ್ ಸ್ಕ್ರಬ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಫೇಸ್ ಸ್ಕ್ರಬ್ನ ಯೂಸ್ ಮಾಡೋದ್ರಿಂದ ಡೆಡ್ ಸ್ಕಿನ್ ಸೆಲ್ಸ್ ಏನಿರುತ್ತೆ ನಮ್ಮ ಮುಖದಲ್ಲಿ, ಸೊ ಕಂಪ್ಲೀಟಾಗಿ ಅದನ್ನು ರಿಮೂವ್ ಮಾಡೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಹಾಗೆ ನಮ್ಮ ಮುಖದಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ಸ್ ಏನಿರುತ್ತೆ, ಸೊ ಕಂಪ್ಲೀಟಾಗಿ ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಹಾಗೆ ಪೋರ್ಸ್ ಏನಾದರೂ ಇದ್ದರೆ ಕೂಡ ಕಂಪ್ಲೀಟಾಗಿ ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಮತ್ತು ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಕೂಡ ಕಂಪ್ಲೀಟಾಗಿ ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ನು ಸಾಫ್ಟಾಗಿ ಗ್ಲೋನೆಸ್ ಆಗಿ ಬರೋದಕ್ಕೆ ಕೂಡ ಹೆಲ್ಪ್ಫುಲ್ ಮಾಡುತ್ತೆ. ನಮ್ಮ ಮತ್ತು ಮನ ಸುಂದರವಾಗಿ ಕಾಣೋದಕ್ಕೆ ಕೂಡ ಈ ಒಂದು ಫೇಸ್ ಸ್ಕ್ರಬ್ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಫೇಸ್ ಸ್ಕ್ರಬ್ನ ಹೇಗೆ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಒಂದು ಸಾರಿ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಸಾಕು, ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ವಿಡಿಯೋನ ತಕ್ಷಣ ನೋಡ್ಬೋದು ಅಂತ ಹೇಳ್ತಾ, ಸೊ ತಡ ಮಾಡದೆ let's start the video.
Friends, ಮೊದಲಿಗೆ ನಾವು ಬೆಚ್ಚಗಿರುವಂಥ ನೀರನ್ನ ತೊಗೊಬೇಕಾಗುತ್ತೆ. ಸೊ ನೀರನ್ನ ತೊಗೊಂಡಿದ ನಂತರ ನಮಗೆ ಈ ರೀತಿ ಫೇಸ್ ಟವಲ್ ಏನಿರುತ್ತೆ ಅದನ್ನ ತೊಗೊಂಡು ಈ ರೀತಿ ಕ್ಲೀನಾಗಿ ಡಿಪ್ ಮಾಡಬೇಕಾಗುತ್ತೆ. ಬಿಸಿ ನೀರೊಳಗಡೆ ಡಿಪ್ ಮಾಡಿದ ನಂತರ ಈ ರೀತಿ ಕಂಪ್ಲೀಟಾಗಿ ನಾವು ಹಿಂಡಬೇಕಾಗುತ್ತೆ ನೀರನ್ನ.
ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಫಸ್ಟು ನೀಟಾಗಿ ಫೇಸ್ನ ವಾಶ್ ಮಾಡ್ಕೊಬೇಕಾಗುತ್ತೆ. ವಾಶ್ ಮಾಡಿದ ನಂತರ ಈ ರೀತಿ ನಾವು ಡಿಪ್ ಮಾಡಿರುವಂಥ ಟವಲ್ನ ಹಾಕ್ಕೊಬೇಕಾಗುತ್ತೆ. ಈ ರೀತಿ ಒಂದು ಐದು ನಿಮಿಷದ ಕಾಲವರೆಗೂ ನಾವು ಹೀಗೆ ಬಿಡಬೇಕಾಗುತ್ತೆ. ಯಾಕೆ ಫಸ್ಟು ನಾವು ಸ್ಟೀಮ್ನ ತೊಗೊಬೇಕಂತ ಹೇಳಿದ್ರೆ, ಸ್ಪೋರ್ಸ್ ಏನಿರುತ್ತೆ ಅದು ಕಂಪ್ಲೀಟಾಗಿ ಓಪನ್ ಮಾಡೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಹಾಗೆ ನಾವು ಸ್ಕ್ರಬ್ ಮಾಡೋದಕ್ಕೆ ನಮ್ಮ ಸ್ಕಿನ್ ಕೂಡ ಲೂಸ್ ಆಗುತ್ತೆ. ಸೊ ಸ್ಕ್ರಬ್ ಮಾಡೋದಕ್ಕೆ ನಮಗೆ ಸ್ಕಿನ್ನು ತುಂಬಾ ಹೆಲ್ಪ್ಫುಲ್ ಮಾಡಿಕೊಡುತ್ತೆ. ಆ ಕಾರಣಕ್ಕಾಗಿ ನಾವು ಫಸ್ಟು ಸ್ಟೀಮ್ನ ತೊಗೊಬೇಕಾಗುತ್ತೆ. ಇದು ಫೈವ್ ಮಿನಿಟ್ಸ್ವರೆಗೂ ನಾವು ತೊಗೊಬೇಕಾಗುತ್ತೆ. ಇವಾಗ ಆಲ್ರೆಡಿ ಫೈವ್ ಮಿನಿಟ್ಸ್ ಆಗಿದೆ, ನಾನೀಗ ಓಪನ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ನಾವು ಸ್ಕ್ರಬ್ ಏನಿದೆ ನಾನು ತೋರಿಸಿದ್ದಂಥ scrub Everyuth Naturals walnut face scrub, ಇವಾಗ ನಾನು ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನ ಹಾಕ್ಕೊಂಡಿದ ನಂತರ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿನ ತೊಗೊಂಡು ನೀವು ಕಂಪ್ಲೀಟ್ ನೀವು ಮುಖ ಪೂರ್ತಿ ಹಾಕ್ಕೊಬೇಕಾಗುತ್ತೆ. ಬೇಕಿದ್ರೆ ನೀವು ಕತ್ತಕ್ಕೂ ಕೂಡ ಹಾಕೊಬೋದು, ನಾನು ಮುಖಕ್ಕೆ ಮಾತ್ರ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಬೇಕಾಗತ್ತೆ. ಅಪ್ಲೈ ಮಾಡಿದ ನಂತರ ನೀಟಾಗಿ ಇದನ್ನು ಸ್ಕ್ರಬ್ ಮಾಡ್ಕೊಬೇಕಾಗತ್ತೆ. ಜಾಸ್ತಿ ನಮಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ಸು ಮೂಗಿನ ಮೇಲೆ ಮತ್ತು ಚಿನ್ ಕೆಳಗಡೆ ಏನಿರುತ್ತೆ, ಸೊ ಅಲ್ಲಿರೋ ಅಂಥ ಕಾರಣಕ್ಕೆ ನಮ್ಗೆ ಜಾಸ್ತಿ ಅಲ್ಲಿ ನಾವು ಹೆಚ್ಚಾಗಿ ಸ್ಕ್ರಬ್ನ ಮಾಡ್ಕೊಬೇಕಾಗತ್ತೆ. ಈ ರೀತಿ ನಾವು ಸ್ಲೋ ಆಗಿ ಸ್ಕ್ರಬ್ ಮಾಡ್ಕೊಬೇಕಾಗತ್ತೆ. ಸೊ ಸ್ಕ್ರಬ್ ಮಾಡಿ ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಈಗ ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಫೇಸ್ ವಾಶ್ ಮಾಡಿದ ನಂತರ ಈ ರೀತಿ ನಾವು ಫೇಸ್ ಟವಲ್ನ ತೊಗೊಂಡು ನೀಟಾಗಿ ಡ್ಯಾಪ್ ಮಾಡ್ತಾ ಬರಬೇಕಾಗುತ್ತೆ. ಸೊ ಜೋರಾಗಿ ಉಜ್ಜಕ್ಕೆ ಹೋಗಬೇಡಿ ಫೇಸ್ನ, ಈ ರೀತಿ ಜಸ್ಟ್ ಡ್ಯಾಪ್ ಮಾಡ್ತಾ ಬರಬೇಕಾಗುತ್ತೆ. ಸೊ ನೋಡಿ, ಇವಾಗ ನಾನು ಸ್ಕ್ರಬ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಹೇಗಿದೆ ನೋಡಿ ಸ್ಕಿನ್ನು, ಎಷ್ಟು ಸಾಫ್ಟಾಗಿ ಮತ್ತು ಎಷ್ಟು ಶೈನಿಂಗ್ ಆಗಿ ಇದೆ ನೋಡಿ. ಸೊ ಪೋರ್ಸು ಪ್ರತಿಯೊಂದೂ ಕಂಪ್ಲೀಟಾಗಿ ಕ್ಲಿಯರ್ ಆಗಿದೆ ನೋಡಿ. ಸೊ ಫೇಸ್ ಎಲ್ಲ ವಾಶ್ ಮಾಡಿದ ನಂತರ ನಾವು ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಸ್ಕ್ರಬ್ ಮಾಡಿರೋದ್ರಿಂದ ನಮ್ಮ ಸ್ಕಿನ್ನು ಫುಲ್ ಡ್ರೈ ಆಗಿರುತ್ತೆ. ಸೊ ಮಾಯ್ಶ್ಚರೈಸರ್ನ ಯೂಸ್ ಮಾಡೋದ್ರಿಂದ ಡ್ರೈನೆಸ್ಸಿಂದ ನಮಗೆ ಹೊರಗೆ ಹಾಕುತ್ತೆ. ಆ ಒಂದು ಕಾರಣಕ್ಕಾಗಿ ನಾವು ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕಾಗುತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಈ ಒಂದು ಫೇಸ್ ಸ್ಕ್ರಬ್ನ ನಾವು ಯೂಸ್ ಮಾಡೋದು ಅಂತ. ನೀವು ಕೂಡ ಮನೆಯಲ್ಲಿ ವಾರಕ್ಕೂ ಎರಡು ಬಾರಿ ಇದನ್ನು ಯೂಸ್ ಮಾಡ್ತಾರೆ, ಖಂಡಿತವಾಗ್ಲೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಅಂತ ಹೇಳ್ತಾ, ಅಂಟಿಲ್ then ಎಲ್ಲರಿಗೂ ನಮಸ್ಕಾರ.